ತುಲಾ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ಉತ್ತರ ಸಿಗದೇ ಉಳಿದ ಪ್ರಶ್ನೆಗಳು, ಮನಸ್ಸಿನೊಳಗೆ ಮೌನವಾಗಿ ಹೊತ್ತಿಕೊಂಡಿರುವ ನೋವು, ಯಾರಿಗೂ ಹೇಳಲಾಗದ ಒತ್ತಡ, ನಾನು ಎಲ್ಲರ ನಡುವೆ ಸಮತೋಲನ ಕಾಯ್ದುಕೊಂಡರೂ ನನಗೆ ಮಾತ್ರ ಏಕೆ ಶಾಂತಿ ಸಿಗುತ್ತಿಲ್ಲ ಎಂಬ ಆಂತರಿಕ ಕೂಗು, ಇವೆಲ್ಲಕ್ಕೂ ಇಂದು ಒಂದು ಅರ್ಥ ಸಿಗಲಿದೆ. ನೀವು ತುಲಾರಾಶಿಯವರು. ಸಮತೋಲನ, ನ್ಯಾಯ, ಸೌಂದರ್ಯ, ಶಾಂತಿ ನಿಮ್ಮ ಸಹಜ ಗುಣಗಳು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಅದೇ ಸಮತೋಲನವೇ ನಿಮ್ಮ ಜೀವನದಲ್ಲಿ ಕಳೆದು ಹೋದಂತೆ ಅನಿಸಿತು. ಎಲ್ಲರ ಮನಸ್ಸು ಕಾಯ್ದುಕೊಳ್ಳುವ ಪ್ರಯತ್ನದಲ್ಲಿ ನಿಮ್ಮ ಮನಸ್ಸನ್ನೇ ಮರೆತ ಅನುಭವ ನಿಮಗಾಯಿತು. ಇಂದು ನಾನು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಕಿವಿಗೆ ಮಾತ್ರವಲ್ಲ, ನಿಮ್ಮ ಹೃದಯಕ್ಕೂ ತಲುಪುತ್ತದೆ. ದಯವಿಟ್ಟು ಕೊನೆಯವರೆಗೂ ಕೇಳಿ, ಏಕೆಂದರೆ ಮುಂದಿನ ಭಾಗ ಬಹಳ ಮುಖ್ಯ. ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದೈವಿಕ ಸಂದೇಶ. ನೀವು ಈ ವಿಡಿಯೋ ನೋಡುತ್ತಿರುವುದೇ ದೈವಿಕ ಕಾರಣ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಕಾಲಚಕ್ರದ ಮಹತ್ವದ ದೈವಿಕ ತಿರುವು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನು ದೇವತೆಗಳ ಕಾಲವೆಂದು ಕರೆಯುತ್ತಾರೆ. ಈ ಅವಧಿಯಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ವಿಶೇಷ ಶಕ್ತಿಯನ್ನು ಹರಿಸುತ್ತವೆ. ಸೂರ್ಯನು ಕೇವಲ ಬೆಳಕು ನೀಡುವ ಗ್ರಹವಲ್ಲ, ಆತ್ಮಕಾರಕ. ವಿಷ್ಣು ಪುರಾಣದಲ್ಲಿ ಹೇಳುವಂತೆ ಸೂರ್ಯನೇ ನಾರಾಯಣನ ದೃಶ್ಯರೂಪ. ಈ ಸಮಯದಲ್ಲಿ ಮಾಡಿದ ಜಪ, ತಪ, ದಾನ, ಧ್ಯಾನ, ಸೂರ್ಯನಿಗೆ ಅರ್ಘ್ಯ ಇವೆಲ್ಲವೂ ಅನೇಕ ಪಟ್ಟು ಪುಣ್ಯಫಲ ನೀಡುತ್ತವೆ. ಮಕರ ಸಂಕ್ರಾಂತಿ ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ. ಅಸ್ಥಿರತೆಯಿಂದ ಸ್ಥಿರತೆಗೆ, ಗೊಂದಲದಿಂದ ಸ್ಪಷ್ಟತೆಗೆ ಸಾಗುವ ದೈವಿಕ ಕ್ರಮ. ನಿಮ್ಮ ಜೀವನದಲ್ಲೂ ಇದೇ ತಿರುವು ಈಗ ಆರಂಭವಾಗುತ್ತಿದೆ. ಈ ಮಕರ ಸಂಕ್ರಾಂತಿ ತುಲಾರಾಶಿಯವರಿಗೆ ವಿಶೇಷವಾಗಿರುವುದಕ್ಕೆ ಕಾರಣ ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ಶುಕ್ರ ಎಂದರೆ ಪ್ರೀತಿ, ಸಂಬಂಧಗಳು, ಸೌಂದರ್ಯ, ಸಮತೋಲನ, ಜೀವನದ ಸೌಖ್ಯ. ತುಲಾರಾಶಿಯವರು ಸದಾ ಎಲ್ಲರ ನಡುವೆ ಸಮತೋಲನ ಕಾಯ್ದುಕೊಳ್ಳಲು ಪ್ರಯತ್ನಿಸುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಈ ಶುಕ್ರಶಕ್ತಿ ನಿಮಗೆ ಸಂಪೂರ್ಣವಾಗಿ ಬೆಂಬಲ ನೀಡಲಿಲ್ಲ. ಸಂಬಂಧಗಳಲ್ಲಿ ಗೊಂದಲ, ನಿರೀಕ್ಷೆಗಳ ಭಾರ, ನಾನು ಇಷ್ಟು ಕೊಡುತ್ತಿದ್ದೇನೆ, ನನಗೆ ಏನು ಸಿಗುತ್ತಿದೆ ಎಂಬ ಪ್ರಶ್ನೆ ನಿಮ್ಮ ಮನಸ್ಸನ್ನು ಕಾಡಿತು. ಕೆಲವರಿಗೆ ಪ್ರೀತಿಯಲ್ಲಿ ನಿರಾಶೆ, ಕೆಲವರಿಗೆ ವಿವಾಹ ಜೀವನದಲ್ಲಿ ಅಸಮಾಧಾನ, ಇನ್ನು ಕೆಲವರಿಗೆ ಸ್ನೇಹ ಮತ್ತು ಕುಟುಂಬದ ನಡುವೆ ಒತ್ತಡ. ನೀವು ಜಗಳ ಬಯಸಲಿಲ್ಲ, ಶಾಂತಿ ಬೇಕೆಂದಿದ್ದೀರಿ. ಆದರೆ ಅದಕ್ಕಾಗಿ ನೀವು ನಿಮ್ಮ ನೋವನ್ನು ಒಳಗೊಳಗೆ ನುಂಗಿಕೊಂಡಿದ್ದೀರಿ. ಈ ಸಂಕ್ರಾಂತಿ ನಂತರ ಶುಕ್ರನ ಶಕ್ತಿ ನಿಮ್ಮ ಜೀವನದಲ್ಲಿ ಸಮತೋಲನವನ್ನು ಮರುಸ್ಥಾಪಿಸಲು ಆರಂಭಿಸುತ್ತದೆ.
ಕಳೆದ ತಿಂಗಳುಗಳನ್ನು ನೆನಪಿಸಿಕೊಂಡರೆ ನಿಮ್ಮ ಹೃದಯದಲ್ಲಿ ಒಂದು ಮೌನ ನೋವು ಎದ್ದೇಳುತ್ತದೆ. ಕೆಲಸದಲ್ಲಿ ಎಲ್ಲರೊಂದಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಿದರೂ ನಿಮ್ಮ ಶ್ರಮವನ್ನು ಸಹಜವೆಂದುಕೊಂಡರು. ಕೆಲವರಿಗೆ ಉದ್ಯೋಗದಲ್ಲಿ ನಿರ್ಧಾರಗಳ ಒತ್ತಡ, ಯಾವ ದಿಕ್ಕು ಹಿಡಿಯಬೇಕು ಎಂಬ ಗೊಂದಲ. ಹಣಕಾಸಿನ ವಿಷಯದಲ್ಲಿ ಯೋಜನೆಯಿದ್ದರೂ ಅನಿರೀಕ್ಷಿತ ಖರ್ಚುಗಳು ಮನಸ್ಸನ್ನು ಅಶಾಂತಗೊಳಿಸಿದವು. ಕುಟುಂಬದಲ್ಲಿ ಎಲ್ಲರ ಮಾತು ಕೇಳಿ, ಎಲ್ಲರ ಭಾವನೆ ಗೌರವಿಸಿ, ನಿಮ್ಮ ಭಾವನೆಗಳನ್ನು ಮಾತ್ರ ಮರೆತಿದ್ದೀರಿ. ನಾನು ಹೇಳಿದರೆ ಸಮತೋಲನ ಕೆಡುತ್ತದೆ ಎಂಬ ಭಯದಿಂದ ಮೌನವಾಗಿದ್ದೀರಿ. ಈ ಸಹನೆ ನಿಮ್ಮ ಶಕ್ತಿ, ಆದರೆ ಅದೇ ನಿಮ್ಮ ದಣಿವಿನ ಕಾರಣವೂ ಆಯಿತು. ದೇವರು ನಿಮ್ಮ ಈ ಮೌನ ತ್ಯಾಗವನ್ನು ನೋಡಿದ್ದಾನೆ. ಅದಕ್ಕಾಗಿಯೇ ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನಕ್ಕೆ ಹೊಸ ಬೆಳಕನ್ನು ತರುತ್ತಿದೆ. ಮಕರ ಸಂಕ್ರಾಂತಿಯ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಿಧಾನವಾದರೆ ಆಳವಾಗಿ ನಡೆಯುತ್ತವೆ. ಉದ್ಯೋಗ ಮತ್ತು ವೃತ್ತಿಯ ವಿಷಯದಲ್ಲಿ ತುಲಾರಾಶಿಯವರಿಗೆ ಸ್ಪಷ್ಟತೆ ಬರುತ್ತದೆ. ನೀವು ಗೊಂದಲದಲ್ಲಿದ್ದ ನಿರ್ಧಾರಗಳಿಗೆ ಉತ್ತರ ಸಿಗುತ್ತದೆ. ಕೆಲವರಿಗೆ ಹೊಸ ಕೆಲಸದ ಅವಕಾಶ, ಕೆಲವರಿಗೆ ಈಗಿರುವ ಕೆಲಸದಲ್ಲೇ ಉತ್ತಮ ಸ್ಥಾನ, ಗೌರವ ಮತ್ತು ಸ್ಥಿರತೆ. ನಿಮ್ಮ ರಾಜತಾಂತ್ರಿಕ ಸ್ವಭಾವ, ಮಾತಿನ ಸೌಮ್ಯತೆ ಈ ಸಮಯದಲ್ಲಿ ನಿಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ಮೊದಲಿಗೆ ಈ ಬದಲಾವಣೆ ಸಣ್ಣದಾಗಿ ಕಾಣಬಹುದು, ಆದರೆ ಅದೇ ಮುಂದಿನ ದೊಡ್ಡ ಪರಿವರ್ತನೆಯ ಬೀಜ. ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಭವಿಷ್ಯವನ್ನು ರೂಪಿಸಬಹುದು. ಹಣಕಾಸಿನ ಸ್ಥಿತಿಯಲ್ಲಿ ಕಳೆದ ದಿನಗಳ ಅಸ್ಥಿರತೆ ನಿಧಾನವಾಗಿ ಇಳಿಯುತ್ತದೆ. ಹಣ ಬಂದರೂ ಉಳಿಯದ ಅನುಭವ, ಖರ್ಚು ಮತ್ತು ಉಳಿಸುವ ನಡುವಿನ ಗೊಂದಲ ಇವುಗಳು ನಿಮ್ಮನ್ನು ಕಾಡುತ್ತಿದ್ದವು. ಮಕರ ಸಂಕ್ರಾಂತಿಯ ನಂತರ ಹಣಕಾಸಿನಲ್ಲಿ ಸಮತೋಲನ ಬರುತ್ತದೆ. ದೊಡ್ಡ ಸಂಪತ್ತು ಏಕಾಏಕಿ ಬರದಿದ್ದರೂ ಸ್ಥಿರತೆ ಮತ್ತು ನೆಮ್ಮದಿ ಬರುತ್ತದೆ. ನೀವು ಹಣದ ಬಗ್ಗೆ ಹೆಚ್ಚು ಜಾಗೃತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಆರಂಭಿಸುತ್ತೀರಿ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಇತರರನ್ನು ಸಂತೋಷಪಡಿಸಲು ಅಥವಾ ಮುಖ ಕಾಪಾಡಿಕೊಳ್ಳಲು ಅನಗತ್ಯ ಖರ್ಚು ಮಾಡಬೇಡಿ. ನಿಮ್ಮ ಶಾಂತಿ ಹಣಕ್ಕಿಂತ ಮೌಲ್ಯವಾದುದು ಎಂಬುದನ್ನು ನೆನಪಿಡಿ. ಕುಟುಂಬ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ತುಲಾರಾಶಿಯವರಿಗೆ ಇದು ಅತ್ಯಂತ ಮಹತ್ವದ ಹಂತ. ಕುಟುಂಬದಲ್ಲಿ ಉಂಟಾಗಿದ್ದ ಮಾತಿನ ಅಂತರ ನಿಧಾನವಾಗಿ ಕರಗುತ್ತದೆ. ನಿಮ್ಮ ಮೌನದ ಹಿಂದಿನ ನೋವನ್ನು ಇತರರು ಅರಿಯಲು ಆರಂಭಿಸುತ್ತಾರೆ. ಕೆಲವರಿಗೆ ಕುಟುಂಬದಲ್ಲಿ ಶುಭ ಸುದ್ದಿ, ಸಂತೋಷದ ಕ್ಷಣಗಳು. ಆದರೆ ಇದಕ್ಕಿಂತ ದೊಡ್ಡದು ನಿಮ್ಮ ಒಳಗಿನ ಶಾಂತಿ. ನೀವು ಎಲ್ಲರ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ಜೊತೆಗೆ ನಿಮ್ಮ ಮನಸ್ಸಿನ ಸಮತೋಲನಕ್ಕೂ ಮಹತ್ವ ನೀಡಲು ಕಲಿಯುತ್ತೀರಿ. ರಾತ್ರಿ ನಿದ್ರೆ ಸುಧಾರಿಸುತ್ತದೆ. ಮನಸ್ಸಿನೊಳಗಿನ ನಿರಂತರ ಯೋಚನೆಗಳು ನಿಧಾನವಾಗಿ ಶಮನವಾಗುತ್ತವೆ. ಇದು ಯಾದೃಚ್ಛಿಕವಲ್ಲ, ಇದು ದೈವಿಕ ಶಾಂತಿಯ ಸೂಚನೆ. ಆರೋಗ್ಯ ಮತ್ತು ಆತ್ಮಬಲದ ವಿಷಯದಲ್ಲಿ ತುಲಾರಾಶಿಯವರಿಗೆ ಮಾನಸಿಕ ಸಮತೋಲನವೇ ಪ್ರಮುಖ.
ಕಳೆದ ದಿನಗಳಲ್ಲಿ ಭಾವನಾತ್ಮಕ ಒತ್ತಡದಿಂದ ದೇಹವು ದಣಿದಿತ್ತು. ಮಕರ ಸಂಕ್ರಾಂತಿಯ ನಂತರ ನಿಮ್ಮಲ್ಲಿ ಜಾಗೃತಿ ಬರುತ್ತದೆ. ನಾನು ಎಲ್ಲರಿಗಾಗಿ ಇರಬೇಕು, ಆದರೆ ನನಗಾಗಿ ಕೂಡ ಇರಬೇಕು ಎಂಬ ಅರಿವು ಮೂಡುತ್ತದೆ. ಆತ್ಮಬಲ ಎಂದರೆ ಕೇವಲ ಸಹನೆಯಲ್ಲ, ಅದು ನಿಮ್ಮ ಮಿತಿಗಳನ್ನು ಗೌರವಿಸುವ ಶಕ್ತಿ. ಈ ಶಕ್ತಿ ನಿಮ್ಮೊಳಗೆ ಮತ್ತೆ ಜಾಗೃತವಾಗುತ್ತದೆ. ನೀವು ನಿಮ್ಮ ದೇಹ ಮತ್ತು ಮನಸ್ಸಿನ ಅಗತ್ಯಗಳನ್ನು ಕೇಳಲು ಕಲಿಯುತ್ತೀರಿ. ಅವಕಾಶಗಳು ಮತ್ತು ಅದೃಷ್ಟದ ವಿಷಯದಲ್ಲಿ ತುಲಾರಾಶಿಯವರಿಗೆ ಸಂಕ್ರಾಂತಿಯ ನಂತರ ಅವಕಾಶಗಳು ಸಂಬಂಧಗಳ ಮೂಲಕ ಬರುತ್ತವೆ. ಒಂದು ಮಾತುಕತೆ, ಒಂದು ಪರಿಚಯ, ಒಂದು ಸಂಧಾನ, ಇವುಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ನಿಮ್ಮ ಸೌಮ್ಯತೆ, ನಿಮ್ಮ ನ್ಯಾಯಬುದ್ಧಿ ಈ ಸಮಯದಲ್ಲಿ ನಿಮ್ಮ ಅದೃಷ್ಟವಾಗುತ್ತದೆ. ಆದರೆ ಮುಂದಿನ ಭಾಗ ಬಹಳ ಮುಖ್ಯ. ಎಲ್ಲರ ಮಾತು ಕೇಳುವಾಗ ನಿಮ್ಮ ಒಳಗಿನ ಧ್ವನಿಯನ್ನು ಮರೆತಿರಬೇಡಿ. ಇಲ್ಲಿ ಕೆಲವು ಎಚ್ಚರಿಕೆಗಳು ಅಗತ್ಯ. ತುಲಾರಾಶಿಯವರೇ, ನಿರ್ಧಾರಗಳನ್ನು ಮುಂದುವಡುವ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡಿ. ಎಲ್ಲರಿಗೂ ಒಪ್ಪುವ ನಿರ್ಧಾರ ಹುಡುಕುವಾಗ ನಿಮ್ಮ ಸಂತೋಷವನ್ನು ತ್ಯಾಗ ಮಾಡಬೇಡಿ. ಮಾತಿನ ನಿಯಂತ್ರಣ ಬಹಳ ಮುಖ್ಯ. ನಿಮ್ಮ ಮೃದು ಮಾತು ಕೆಲವೊಮ್ಮೆ ತಪ್ಪಾಗಿ ಅರ್ಥವಾಗಬಹುದು. ಅತಿಯಾದ ನಂಬಿಕೆ, ವಿಶೇಷವಾಗಿ ಸಂಬಂಧ ಮತ್ತು ಹಣದ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ಅಹಂಕಾರದಿಂದಲ್ಲ, ಆದರೆ ಆತ್ಮಗೌರವದಿಂದ ಬದುಕಿ. ಇಲ್ಲಿ ಸ್ವಲ್ಪ ನಿಲ್ಲಿ. ನೀವೀ ಮಾತುಗಳನ್ನು ಕೇಳುತ್ತಿದ್ದರೆ ದಯವಿಟ್ಟು ಕೊನೆಯವರೆಗೂ ಕೇಳಿ. ಇದು ಕೇವಲ ಮಾಹಿತಿಯಲ್ಲ, ಇದು ನಿಮ್ಮ ಜೀವನದ ಮಾರ್ಗದರ್ಶನ. ನಿಮ್ಮ ಆತ್ಮಕ್ಕೆ ಇದು ಬೇಕಾಗಿತ್ತು, ಅದಕ್ಕಾಗಿಯೇ ನೀವಿಲ್ಲಿದ್ದೀರಿ. ಇದು ಯಾದೃಚ್ಛಿಕವಲ್ಲ. ಈಗ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ದೈವಿಕ ಪರಿಹಾರ. ಮಕರ ಸಂಕ್ರಾಂತಿಯ ನಂತರದ 7 ದಿನಗಳು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ಸೂರ್ಯನಿಗೆ ಅರ್ಘ್ಯ ನೀಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು, ಸ್ವಲ್ಪ ಅಕ್ಕಿ ಮತ್ತು ಬಿಳಿ ಅಥವಾ ಗುಲಾಬಿ ಹೂ ಸೇರಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಿ. ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ: ನನ್ನ ಜೀವನದಲ್ಲಿ ಸಮತೋಲನ, ಶಾಂತಿ ಮತ್ತು ಪ್ರೀತಿ ನೆಲೆಸಲಿ. ಸಂಜೆ ಒಂದು ದೀಪ ಹಚ್ಚಿ. ಸಾಧ್ಯವಾದರೆ ಆ ದಿನ ಯಾರಿಗಾದರೂ ಆಹಾರ ದಾನ ಮಾಡಿ ಅಥವಾ ಸಹಾಯ ಮಾಡಿ. ಯಾವುದೇ ವಿಶೇಷ ಮಂತ್ರ ಗೊತ್ತಿರದಿದ್ದರೂ ಪರವಾಗಿಲ್ಲ, ಶ್ರದ್ಧೆಯೇ ಮಂತ್ರ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ನೀಡುತ್ತದೆ, ಜೀವನಕ್ಕೆ ನಿಧಾನವಾಗಿ ಬೆಳಕು ತರುತ್ತದೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮಂತಹ ಸಮತೋಲನ ಕಳೆದುಕೊಂಡಿರುವ ಇನ್ನೊಬ್ಬ ತುಲಾರಾಶಿಯವರಿಗೆ ಇದು ತಲುಪಲಿ ಎಂದು ಶೇರ್ ಮಾಡಿ. ಕಮೆಂಟಿನಲ್ಲಿ ನಿಮ್ಮ ಇಷ್ಟದ ದೇವರ ಹೆಸರನ್ನು ಬರೆಯಿರಿ, ಅದು ನಿಮ್ಮ ಭಕ್ತಿಯ ಸಂಕೇತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ದೈವಿಕ ಮಾರ್ಗದರ್ಶನ ನೀಡುವ ಇನ್ನೂ ಅನೇಕ ಸಂದೇಶಗಳು ಬರುತ್ತವೆ.
ಕೊನೆಯಲ್ಲಿ ಒಂದು ಆಶೀರ್ವಾದ. ನಿಮ್ಮ ಜೀವನದಲ್ಲಿ ಸಮತೋಲನ ಹೆಚ್ಚಾಗಲಿ. ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ. ನಿಮ್ಮ ಸಂಬಂಧಗಳಲ್ಲಿ ಸೌಹಾರ್ದ ಹೆಚ್ಚಾಗಲಿ. ನಿಮ್ಮ ಶ್ರಮಕ್ಕೆ ನ್ಯಾಯ ಸಿಗಲಿ. ದೇವರ ಕೃಪೆ ಸದಾ ನಿಮ್ಮ ಜೊತೆ ಇರಲಿ. ನೀವು ಒಂಟಿಯಲ್ಲ. ದೈವಿಕ ಶಕ್ತಿ ನಿಮ್ಮನ್ನು ಕೈಹಿಡಿದು ನಡೆಸುತ್ತಿದೆ. ಧನ್ಯವಾದಗಳು.